Hello friend, welcome back my YouTube channel. ನಾವಿವತ್ತು ಹೀರೆಕಾಯಿ ಮತ್ತು ಬೇಳೆಕಾಳು ಹಾಕಿ ಬಸ್ಸಾಂಬಾರು ಮತ್ತು ಕಾಳು ಪಲ್ಯನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್. ಮೊದಲಿಗೆ ಸ್ಟವ್ನ ಆನ್ ಮಾಡಿ ಫ್ರೆಂಡ್. ಒಂದು ಪಾತ್ರೆ ಇಟ್ಕೊಳ್ಳಿ. ಆ ಪಾತ್ರೆಗೆ ಫ್ರೆಂಡ್ ನೀರನ್ನ ಹಾಕ್ಕೊಳ್ಳಿ. ಕಾಳು ಬೇಯುವಷ್ಟು ನೀರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಬೌಲ್ನಲ್ಲಿ ಅರ್ಧ ಬೌಲ್ನಷ್ಟು ಬೇಳೆಕಾಳನ್ನ ತಗೊಂಡಿದ್ದೀನಿ ಫ್ರೆಂಡ್. ನೀರು ಕಾಯಲಿ ಫ್ರೆಂಡ್, ನಂತರ ಹಾಕೋಣ. ನೀರು ಕಾಯ್ತಾ ಇದೆ ಅಲ್ಲಿ. ಇವಾಗ ನಾನು ಫ್ರೆಂಡ್ ಇಲ್ಲಿ ಹೀರೆಕಾಯಿನ ಸಿಪ್ಪೆನ ತೆಗೆದು ಇಟ್ಕೋತಾ ಇದ್ದೀನಿ ಫ್ರೆಂಡ್. ನಂತರ ನೀರು ಕಾಯ್ತಾ ಇತ್ತಲ್ಲ, ಅದಕ್ಕೆ ನೀರು ಚೆನ್ನಾಗಿ ಕಾದ ನಂತರ ಬೇಳೆಕಾಳನ್ನ ಹಾಕ್ತಾಯಿದ್ದೀನಿ. ಬೇಳೆಕಾಳು ಹಾಕಿದ ನಂತರ ಫ್ರೆಂಡ್ ನಾನಿಲ್ಲಿ ಸಿಪ್ಪೆ ತೆಗೆದು ಅದನ್ನು ಒಂದು ಸಲ ತೊಳೆದು ನಂತರ ಚೆನ್ನಾಗಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ಹೀರೆಕಾಯಿನ ಸಣ್ಣ ಸೈಜಸ್ ಆಗಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜು ನಿಮ್ಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಕೊಳ್ಳಿ. ಉಪ್ಪು ಸಾಂಬಾರು ಮಾಡೋದಕ್ಕೆ ಫ್ರೆಂಡ್, ಬಸ್ ಸಾಂಬಾರು ಮಾಡೋದಕ್ಕೆ ಒಂಥರ ಇದು ಬಸ್ ಸಾಂಬಾರು ಮತ್ತು ಉಪ್ಪು ಸಾಂಬಾರು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡೋದ್ರಿಂದ ಸಾಂಬಾರಿಗೆ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್. ಈ ಥರ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ ಫ್ರೆಂಡ್. ತೊಳಿಬೇಕಲ್ವ, ತೊಳೆದ್ಬಿಟ್ಟು ಹಾಕ್ಕೋಬೇಕು. ಸೊ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಅದು ಮುಳುಗುವಷ್ಟು ನೀರಿದ್ರೆ ತೊಳೆಯೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ. ನೆಕ್ಸ್ಟ್ ಫ್ರೆಂಡ್, ಬೇಳೆಕಾಳು ಬೇಯ್ತಾ ಇದೆ, ಅದಕ್ಕೆ 2 ಟೊಮೊಟೊನ ಹಾಕೋತೀನಿ. ಟೊಮೊಟೊ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಅಂದರೆ ಅಷ್ಟೊಂದು ಜಾಸ್ತಿ ಹಾಕಬೇಡಿ, ಸಣ್ಣ ಸಣ್ಣೊಂದು 2 ಹಾಕ್ಕೊಂಡಿದ್ದೀನಿ. ನೀವು ಟೊಮೊಟೊ ಇಲ್ಲ ಅಂದರೆ ಹುಣಸೆ ಹಣ್ಣನ್ನು ಬೇಕಿದ್ದರೆ ಆ್ಯಡ್ ಮಾಡ್ಕೋಬಹುದು. ಟೊಮೊಟೊನ ಚೆನ್ನಾಗಿ ಬೆಂದಿದೆ, ಕಾಳು ಕೂಡ ಸ್ವಲ್ಪ ಬೆಂದಿದೆ. ಸೊ ಅದಕ್ಕೆ ನಾನು ಕಟ್ ಮಾಡಿರುವಂಥ ಹೀರೆಕಾಯಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ ಬೇಳೆಕಾಳಿಗೆ. ಬೇಳೆಕಾಳು ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಸ್ವಲ್ಪ ಬೇಯಿಸ್ಕೊಂಡು ನಂತರ ಹೀರೆಕಾಯಿನ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್. ಈಗ ಹೀರೆಕಾಯಿನ ಹಾಕ್ಕೊಂಡ ನಂತರ ಫ್ರೆಂಡ್, ನಾನು ನಿಮಗೆ ಖಾರನ ಹೇಗೆ ರುಬ್ಬೋದು, ಪಲ್ಯ ಹೇಗೆ ಮಾಡೋದು, ಬಸ್ ಸಾಂಬಾರಿಗೆ ಹೇಗೆ ಒಗ್ಗರಣೆ ಮಾಡೋದು ಅಂತ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹೀರೆಕಾಯಿ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಹೀರೆಕಾಯಿ ಮುಳುಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು 4 ಜನಕ್ಕೆ 5 ಜನಕ್ಕೆ ಆಗುತ್ತೆ ಈ ಸಾಂಬಾರು ಫ್ರೆಂಡ್. ಆ ಕ್ವಾಂಟಿಟಿಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಮತ್ತೊಂದು ಕಡೆ ಸ್ಟವ್ನ ಆನ್ ಮಾಡಿ ಫ್ರೆಂಡ್, ನಾನು ಮೆಣಸಿನ್ಕಾಯಿನ ಬೇಯಿಸ್ಕೊತಾ ಇದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿನಾದರೂ ಯೂಸ್ ಮಾಡ್ಬೋದು, ಒಣಮೆಣ್ಸಿನ್ಕಾಯಿನಾದರೂ ಯೂಸ್ ಮಾಡ್ಬೋದು. ನಾನಿವತ್ತು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಒಣಮೆಣ್ಸಿನ್ಕಾಯಿನ ಒಂದು ಅರಳೆ ಮೇಲೆ ಚೆನ್ನಾಗಿ ಈ ಥರ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳಿ, ಜಾಸ್ತಿ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈ ಥರ. ಕಲರ್ ಚೇಂಜ್ ಆದಮೇಲೆ ಫ್ರೆಂಡ್ ನೋಡಿ ಬೇಯ್ತಾ ಇದೆ ಇಲ್ಲಿ ಕಾಳು ಮತ್ತು ಹೀರೆಕಾಯಿ ಫ್ರೆಂಡ್ ಬೆಂದಿದೆ, ಸೊ ರುಚಿನೂ ಕೂಡ ಹಿಡ್ದಿದೆ ಸಾಂಬಾರಿಗೆ. ಈಗ ನಾವು ಖಾರನ ರುಬ್ಕೊಳ್ಳೋಣ ಬನ್ನಿ ಫ್ರೆಂಡ್. ಒಂದು ಮಿಕ್ಸರ್ ಜಾರ್ನಲ್ಲಿ ಫ್ರೆಂಡ್ ಟೊಮೊಟೊ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್. ನಂತರ ಫ್ರೆಂಡ್ ಇದಕ್ಕೆ ನೀವು ಏನು ಹುರ್ಕೊಂಡಿದ್ರಿ ಅದನ್ನು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಫ್ರೆಂಡ್, ಇಲ್ಲಿ ನಾನು ಇವತ್ತು ಸಿಪ್ಪೆನ ತೆಗೆದು ಬೆಳ್ಳುಳ್ಳಿನ ಒಂದು 3 ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಖಾರಕ್ಕೆ ಏನೇನು ಬೇಕು ಅದೇ ಅನುಗುಣವಾಗಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಆದಮೇಲೆ ಫ್ರೆಂಡ್ ಇಲ್ಲಿ ನಾನು ಜೀರಿಗೆ ಮತ್ತು ಮೆಣಸನ್ನು ಫ್ರೆಂಡ್ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಖಾರ ಆಗಿಬಿಡುತ್ತೆ ಸಾಂಬಾರು. ಜೀರಿಗೆ ಮೆಣಸನ್ನು ಹಾಕ್ಕೊಂಡು ಹುರಿದಿದ್ವಲ್ಲ ಮೆಣಸಿನ್ಕಾಯಿನ ಆ್ಯಡ್ ಮಾಡಿ ನೀರನ್ನ ಸ್ವಲ್ಪ ಹಾಕ್ಕೊಳ್ಳಿ. ಟೊಮೊಟೊ ಹಾಕಿದ್ದೀವಲ್ಲ ಅಲ್ಲೇ ನೀರು ಹಾಕಿಬಿಡುತ್ತೆ, ಆದ್ದರಿಂದ ನೀರನ್ನ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್. ನಾನಿಲ್ಲಿ ಫ್ರೆಂಡ್ ಗ್ರೈಂಡ್ ಮಾಡ್ಕೊಂಡು ನಂತರ ಫ್ರೆಂಡ್ ಇದನ್ನು ಸ್ವಲ್ಪನ ಖಾರನ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಖಾರನ ಹಾಗೆ ಜಾರ್ನಲ್ಲೇ ಇಟ್ಕೊಳ್ತೀನಿ ಫ್ರೆಂಡ್. ಆ ಜಾರ್ನಲ್ಲಿರುತ್ತಲ್ಲ ಆ ಖಾರಕ್ಕೆ ಫ್ರೆಂಡ್ ನಾನು ಬೇಯ್ತಾ ಇರುವಂತಹ ಬೇಳೆಕಾಳು ಮತ್ತು ಹೀರೆಕಾಯಿನ ಒಂದು ಸೌಟಷ್ಟು ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಳ್ತೀನಿ ಫ್ರೆಂಡ್. ಗ್ರೈಂಡ್ ಮಾಡ್ಕೊಂಡ ನಂತರ ಫ್ರೆಂಡ್ ಅದನ್ನು ಒಗ್ಗರಣೆ ಮಾಡ್ಕೊಳ್ತೀನಿ. ಆಗ ಫ್ರೆಂಡ್ ಆ ಸಾಂಬಾರಿಗೆ ಒಂದು ಟೇಸ್ಟ್ ಬರೋದು ಫ್ರೆಂಡ್. ಈ ಥರ ಮಾಡಿದರೆ ನೋಡಿ, ಒಂದು ಬೌಲ್ಗೆ ತೆಗೆದಿಟ್ಟಿದ್ದೀನಿ, ಇಷ್ಟನ್ನು ಇಟ್ಕೊಂಡಿದ್ದೀನಿ ಫ್ರೆಂಡ್. ಅದಕ್ಕೆ ಹೀರೆಕಾಯಿ ಮತ್ತು ಬೇಳೆಕಾಳನ್ನ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಂಡು ಇಟ್ಕೋತೀನಿ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಷನಾಗಿ ಬರುತ್ತೆ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್ ಕಾಳು ಬೆಂದಿದೆ, ಅದನ್ನು ನಾನು ಜರಡಿ ಮಾಡ್ಕೊಳ್ತಾ ಇದ್ದೀನಿ, ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೀರು ಮತ್ತು ಕಾಳನ್ನ ಬೇರೆ ಬೇರೆ ಸಪ್ರೇಟ್ ಮಾಡಿಕೊಂಡೆ. ಮತ್ತು ಫ್ರೆಂಡ್ ಇಲ್ಲಿ ನಾನು ಎರಡು ಥರ ಒಗ್ಗರಣೆ ಮಾಡ್ತೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು, ಸೊ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್. ಈ ಕಡೆ ಒಲೆಯಲ್ಲಿ ಸಾಂಬಾರನ್ನು ಕೂಡ ಒಗ್ಗರಣೆ ಮಾಡ್ತೀನಿ, ಮತ್ತು ಆ ಕಡೆ ಒಲೆಯಲ್ಲಿ ನಾನು ಕಾಳನ್ನು ಕೂಡ ಒಗ್ಗರಣೆ ಮಾಡ್ಕೋತೀನಿ ಫ್ರೆಂಡ್. ತೋರಿಸ್ತೀನಿ ಬನ್ನಿ ಹೇಗೆ ಮಾಡ್ತೀನಿ ಅಂತ. ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಬೇಗ ಕೂಡ ಮಾಡ್ಕೋಬಹುದು ಈ ಸಾಂಬಾರನ್ನ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್. ಸಾಂಬಾರು ಮಾಡಿ ತಿಂದ ಮೇಲೆ ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನೋಡಿ, ಒಂದು ಪಾತ್ರೆಯಲ್ಲಿ ಫ್ರೆಂಡ್ ನಾನು ಎಣ್ಣೆ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಅದು ಫ್ರೈ ಆಗ್ತಾ ಇರಲಿ, ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇರ್ತೀನಿ. ನೆಕ್ಸ್ಟು ಫ್ರೆಂಡ್ ಇನ್ನೊಂದು ಒಲೆಯಲ್ಲಿ ಕಮ್ಮಿ ಉರಿ ಕೊಟ್ಟಿದ್ದೀನಿ, ಚಿಕ್ಕ ಪಾತ್ರೆ ಇಟ್ಟಿದ್ದೀನಿ ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ. ಎಣ್ಣೆನ ಹಾಕ್ಕೊಂಡು ಫ್ರೆಂಡ್ ಅದಕ್ಕೂ ಕೂಡ ಈರುಳ್ಳಿನ ಆ್ಯಡ್ ಮಾಡಬೇಕು. ಈರುಳ್ಳಿ ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಫ್ರೆಂಡ್ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ನಿಮ್ಮ ಮನೇಲಿ ಸಾಸಿವೆ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ ಸಾಂಬಾರು ಮಾಡೋದಕ್ಕೆ. ಇಲ್ಲಿ ಫ್ರೆಂಡ್ ಫ್ರೈ ಮಾಡೋದಕ್ಕೆ ಕಾಳು ಫ್ರೈ ಮಾಡೋದಕ್ಕೆ ಫ್ರೆಂಡ್ ಬರೀ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡು ಕಾಳು ಬೆಂದಿರುವಂಥ ಹೀರೆಕಾಯಿ ಮತ್ತು ಕಾಳು ಹಾಕ್ಕೊಂಡು ಹುರಿದ್ರೆ ಮುಗೀತು. ಕಾಯಿ ತುರಿ ಇದ್ದರೆ ಬೇಕಿದ್ದರೆ ಪಲ್ಯಕ್ಕೆ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್. ನೋಡಿ, ಸಾಂಬಾರಿಗೆ ನಾನಿಲ್ಲಿ ಈರುಳ್ಳಿನ ಫ್ರೈ ಮಾಡಿಕೊಂಡು ನಂತರ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೆಂಡ್ ಚೆನ್ನಾಗಿ ಎರಡನ್ನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ ನಂತರ ಬೆಂದಿರೋ ಕಾಳನ್ನ ಪಲ್ಯಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್. ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದೀರಾ, thank you so much. ಹಾಗೆ ಕಮೆಂಟ್ ಕೂಡ ಮಾಡ್ತೀರಾ, ಚೆನ್ನಾಗಿ ವೀಡಿಯೋಸ್ ಬರ್ತಾ ಇದೆ ಅಂತ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ, ಇನ್ನೂ ಜಾಸ್ತಿ ವೀಡಿಯೋ ಹಾಕೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್, ಹುರ್ಕೊಂಡಿದ್ದೀನಿ. ನಂತರ ಫ್ರೆಂಡ್ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ. ಇನ್ನೂ ಯಾವುದಾದ್ರೂ ಸಾಂಬಾರು ಬೇಕಿದ್ದರೆ, ಆ ಥರ ವೀಡಿಯೋಸ್ ನಿಮ್ಗೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ಅಥವಾ ಯಾವುದಾದ್ರೂ ಆ್ಯಪ್ ಎಡಿಟಿಂಗ್ ಬಗ್ಗೆ ಇದ್ದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ ಫ್ರೆಂಡ್. ನನಗೆ ಗೊತ್ತಿರುವಷ್ಟು ಆರೋಗ್ಯದ ಮಾಹಿತಿ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆಯೂ ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಫ್ರೆಂಡ್ ನೋಡಿ, ಪಲ್ಯ ರೆಡಿ ಆಗ್ತಾ ಇದೆ. ಈ ಥರ ಹುರ್ಕೋಬೇಕು ಫ್ರೆಂಡ್. ಪಲ್ಯ ರೆಡಿ ಆಯಿತು. ಈಗ ಇಷ್ಟೇ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಬೆಂದಿರುವಂಥ ಕಾಳು ಮತ್ತು ತರಕಾರಿನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹುರ್ಕೊಳ್ಳಿ ಫ್ರೆಂಡ್. ಈಗ ಮೀಡಿಯಮ್ ಉರಿ ಕೊಟ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಬಿಡಿ ಫ್ರೆಂಡ್. ಇವಾಗ ಹುರಿದಾಯ್ತಲ್ಲ, ನೆಕ್ಸ್ಟ್ ಫ್ರೆಂಡ್ ಸಾಂಬಾರನ್ನ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಲ್ವ, ಅದು ಕಮ್ಮಿ ಉರಿ ಕೊಟ್ಟಿದ್ದೀನಿ, ಆದ್ದರಿಂದ ಅದು ಸಿಹಿಯಲ್ಲ ಬೇಗನೆ. ನೋಡಿ, ಇದು ಆಫ್ ಮಾಡಿಬಿಟ್ಟು ಆಮೇಲೆ ಆ ಸಾಂಬಾರನ್ನ ಒಗ್ಗರಣೆ ಮಾಡೋದಕ್ಕೆ ಹೋಗ್ತೀನಿ ಫ್ರೆಂಡ್. ತುಂಬ ಥರ ಉಪ್ಪು ಸಾಂಬಾರು ಮಾಡಬಹುದು. ತುಂಬ ಅಂದರೆ ಹಸಿರು ಮೆಣಸಿನ್ಕಾಯಿ ಉಪ್ಪು ಸಾಂಬಾರು ಮತ್ತು ಒಣಮೆಣ್ಸಿನ್ಕಾಯಿ ಉಪ್ಪು ಸಾಂಬಾರು, ಮತ್ತು ಒಗ್ಗರಣೆ ಮಾಡ್ದೇ ಕೂಡ ಒಬ್ಬೊಬ್ಬರು ಮಾಡ್ತಾರೆ, ಒಗ್ಗರಣೆ ಮಾಡ್ಕೊಂಡು ಕೂಡ ಮಾಡ್ತಾರೆ ಒಬ್ಬೊಬ್ಬರು ಸಾಂಬಾರನ್ನ ಫ್ರೆಂಡ್. ಉಪ್ಪು ಸಾಂಬಾರನ್ನ ಹೆಂಗೆ ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಇದು ಈ ಥರ ಸಾಂಬಾರು ನಿಮ್ಗೆ ಗೊತ್ತಿಲ್ಲ ಅಂದರೆ ಮಾಡ್ಕೊಳ್ತೀನಿ, ತುಂಬ ಜನ ಮಾಡ್ತಾರೆ, ನನಗೂ ಗೊತ್ತು. ಸೊ ಇವಾಗ ಅದನ್ನು ಆಫ್ ಮಾಡಿದ್ದೀನಿ ಸ್ಟವ್ನ ಫ್ರೆಂಡ್. ಪಲ್ಯ ಮಾಡಿದಾಯಿತು. ನೆಕ್ಸ್ಟು ಫ್ರೆಂಡ್ ಇದಕ್ಕೆ ಸ್ಟವ್ನ ಜಾಸ್ತಿ ಆನ್ ಮಾಡಿಕೊಂಡು ನಾನಿಲ್ಲಿ ರುಬ್ಬಿದ್ನಲ್ಲ ಆ ಖಾರನ ಇದರೊಳಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಹೆಂಗೆ ಕಾಣಿಸ್ತಾ ಇದೆ, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ಇದಕ್ಕೆ ಫ್ರೆಂಡ್ ರುಚಿನ ನೋಡಿ ಹಾಕ್ಕೊಳ್ಳಿ. ನೀವು ಖಾರಕ್ಕೂ ರುಚಿ ಹಾಕಿರ್ತೀರಿ, ಮತ್ತು ಸಾಂಬಾರು ಮಾಡೋದಕ್ಕೆ ಉಪ್ಪು ಸಾಂಬಾರು ಬೇಯಿಸ್ತಾ ಇರ್ತೀರಲ್ಲ ಕಾಳು, ಆಗಲೂ ಕೂಡ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿರ್ತೀರಿ. ರುಚಿನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು ಫ್ರೆಂಡ್. ನೋಡಿ, ಕಾಳು ಕೂಡ ರೆಡಿಯಾಗಿದೆ. ಸಾಂಬಾರನ್ನ ಯಾವುದೇ ಕಾರಣಕ್ಕೂ ಸಾಂಬಾರನ್ನ ಚೆನ್ನಾಗಿ ಕುದಿಸದೇ ನೀವು ಆಫ್ ಮಾಡಬೇಡಿ. ಈ ಥರ ಚೆನ್ನಾಗಿ ಕುದಿಸ್ಕೊಂಡು ನಂತರ ಆಫ್ ಮಾಡಿದ್ರೆ ಫ್ರೆಂಡ್, ಬೇಕಿದ್ದರೆ ಫ್ರೆಂಡ್ ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನ ಕೂಡ ತಿನ್ಬೋದು, ಕೆಟ್ಟೋಗಲ್ಲ ಸಾಂಬಾರು, ಹುಳಿ ಬರೋಲ್ಲ. ರಾತ್ರಿ ಮಾಡಿದರೆ ಬೆಳಗ್ಗೆ ತಿನ್ಬೋದು, ಹುಳಿ ಬರೋಲ್ಲ. ಚೆನ್ನಾಗಿ ನೀವು ಯಾವುದೇ ಸಾಂಬಾರು ಮಾಡಿದ್ರೂ ಚೆನ್ನಾಗಿ ನೊರೆ ಹೋಗೋ ತನಕ ಕುದಿಸ್ಕೋಬೇಕು ಫ್ರೆಂಡ್.
ನೋಡಿ, ನಾನಿವತ್ತು ಅನ್ನದ ಜೊತೆಗೆ ಈ ಬಸ್ ಸಾಂಬಾರು ಮತ್ತು ಉಪ್ಪು ಸಾಂಬಾರು ಸರ್ವ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್, ಬಸ್ ಸಾಂಬಾರು ಅಂತಲೇ ಕರೀತಾರೆ ಈ ಸಾಂಬಾರನ್ನ ಫ್ರೆಂಡ್. ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಖಾರನ ಎತ್ತಿಟ್ಕೊಂಡಿದ್ದೀನಿ, ಖಾರ ಬೇಕಿದ್ದರೂ ಸರ್ವ್ ಮಾಡ್ಕೊಂಡು ತಿನ್ನಬಹುದು, ಬೇಕಿದ್ದರೆ ಹಂಗೇನೂ ತಿನ್ನಬಹುದು. ಇದು ಖಾರವಾಗಿ ಇರುತ್ತೆ ಸಾಂಬಾರು ಫ್ರೆಂಡ್. ನಿಮಗೆ ಖಾರ ಬೇಡ ಅಂದರೆ ಮೆಣಸು ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಕಮ್ಮಿ ಮಾಡಿಕೊಂಡ್ರೆ ಖಾರ ಕಡಿಮೆ ಆಗುತ್ತೆ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಸಾಂಬಾರು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching friend.